Hi, hello everyone, ಎಲ್ಲರೂ ಹೇಗಿದ್ದೀರಾ? Welcome back to the my new vlog. ಏನಪ್ಪ ಈ ವ್ಲಾಗ್ ಅಂತ ನೋಡ್ತಾ ಇದ್ದೀರಾ? ಈ ವ್ಲಾಗ್ ಬಂದು ನನ್ನ ಮಗಳಿಗೆ ಮುಡಿ ಕೊಡ್ಸೋದಕ್ಕೆ ಹೋಗ್ತಿದ್ವಿ. ಆ ವ್ಲಾಗ್ ಬಂದು ಇದನ್ನು ನಾನು ಶೂಟ್ ಮಾಡಿರೋದು. ಇಷ್ಟು ಬೆಳಗ್ಗೆ ಎದ್ದು ಟಿಫನಿಗೆ ರಾತ್ರಿ ಸಾಂಬಾರಿತ್ತು, ಕರಳೆ ಸಾಂಬಾರು, ಅದಕ್ಕೆ ಅಕ್ಕಿ ಹಾಕಿದೆ, ರೈಸ್ ಮಾಡಿ ತಿಂದ್ಕೊಂಡು ಹೋದ್ವಿ. ನೆಕ್ಸ್ಟ್ ನಮ್ಮ ಪಾಪುಗೆ ಮುಡಿ ಕೊಡೋಕೆ ಹೋದಾಗ ಹೊಸ ಬಟ್ಟೆ ತೊಗೊಬೇಕಲ್ವ, ಸೊ ಅವಳಿಗೆ ಯಾವುದಾದ್ರೂ ಬಟ್ಟೆ ಸೆಲೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಶಾಪಿಗೆ ಬಂದಿದ್ವಿ. ಫೈನಲಾಗಿ ಅವಳಿಗೆ ಇಲ್ಲಿ ಒಂದು ಬಟ್ಟೆ ಇಷ್ಟ ಆಯಿತು. ನೋಡ್ತಾ ಇದ್ದಿರ್ಬೋದು, ಸ್ಕೈ ಬ್ಲೂ ಕಲರ್. ಅವಳಿಗೆ ಫೈನಲಾಗಿ ಬಟ್ಟೆ ತೊಗೊಂಡು ಅಲ್ಲಿ ಪೂಜೆ ಸಾಮಾನು ಬೇಕಾಗಿರುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವ್ರು ಹೋಗಿ ಎಲೆ, ಅಡಿಕೆ ಮತ್ತು ಹೂವು ಎಲ್ಲನೂ ತಂದರು. ನೆಕ್ಸ್ಟ್ ಈ ಕ್ಲಿಪ್ಪಿಂಗ್ಸ್ನ ನಾವು ಯಾಕೆ ತೆಗೆಸ್ಕೊಂಡ್ವಿ ಅಂತಂದರೆ, ಇದೊಂದು ರೀಲ್ ಬರುತ್ತೆ ಗೊತ್ತಾ, ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಈ ಒಂದು ಕ್ಲಿಪ್ಪಿಂಗ್ನ ತೊಗೊಂಡ್ವಿ. ನೆಕ್ಸ್ಟ್ ಅಲ್ಲಿ ನಮ್ಮ ಪಾಪು ಅಂತೂ ಮುಡಿ ಕೊಡಿಸ್ಬೇಕಾದ್ರೆ ಎಷ್ಟು ಇದು ಮಾಡೋದು ಅಂದರೆ, ಅವಳನ್ನು ಇಬ್ಬರು ಹಿಡ್ದಿದ್ದಾಯಿತು. ಇಬ್ಬರು ಹಿಡ್ದಿದ್ರು ಕೂಡ ಸಾಕಾಗ್ತಿರ್ಲಿಲ್ಲ, ಅಷ್ಟು ಉಸಿರು ಕಟ್ಟಿ ಕಟ್ಟಿ ಅಳ್ತಾ ಇದ್ಲು ಅವಳು. ಸೊ ಅವ್ರು ನನ್ನನ್ನು ಅಲ್ಲೇನು ಇರಿಸ್ಕೊಳ್ಳಿಲ್ಲ, ನೀವು ನಿಮ್ಮ ನೋಡಿದ್ರೆ ಇನ್ನೂ ಜಾಸ್ತಿ ಅಳ್ತಾಳೆ ಅಂದ್ಬಿಟ್ಟು ನನ್ನನ್ನು ಆಚೆ ಕಳಿಸ್ಬಿಟ್ಟಿದ್ರು. ಈ ಕ್ಲಿಪ್ಪಿಂಗ್ಸ್ ಎಲ್ಲ ಬಂದು ನನ್ನ ತಂಗಿ ತೆಗ್ದು ಕೊಟ್ಟಿದ್ದು ನನಗೆ. ನೋಡ್ಕೊಂಬನ್ನಿ ನನ್ನ ಮಗಳು ಎಷ್ಟು ಹಠ ಮಾಡ್ತಾಳೆ ಮುಡಿ ಕೊಡಿಸ್ಕೊಳ್ಬೇಕಾರೆ ಅಂತ.
ನಮ್ಮ
ನಮ್ಮ
ಇಲ್ಲ ಇಲ್ಲ, ಆಯ್ತು ಆಯ್ತು ಆಯ್ತು.
ಇಲ್ಲ. ಇಲ್ಲಮ್ಮ.
ಹೊಡಿವ ಹೊಡಿವ ತಾತಂಗ್ ಹೊಡಿವ.
ಇಲ್ಲ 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 ಇಲ್ಲ.
ಉಸಿರು ಕಟ್ಬಿಡ್ತಾಳೆ ಅವಳು,
ಉಸಿರು ಕಟ್ಕೋತಾಳ.
ಉಸಿರು ಕಟ್ಬಿಡ್ತಾಳೆ. ಹಾ, ಸ್ನಾನ ಮಾಡ್ಸೋಗ್ಲಿ ಹಂಗ್ ಮಾಡ್ತಾಳೆ. ಆಗೋಯ್ತು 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 ಆಗೋಯ್ತಲ್ಲ.
ಆಗೋಯ್ತು.
ಆಯ್ತು ಆಯ್ತು ಕಂದ.
ಆಯ್ತು ಮಮ್ಮಿ. ಓ, ಹೊಡಿವ ಹೊಡಿವ, ಸಾಕು, ಹೊಡಿವ ಇದು.
ಆಡ ಆಡ ಕಮ್ಮೆ.
ಆಯ್ತು ಆಯ್ತು ಅಪ್ಪ, ಆಗೋಯ್ತು ಆಗೋಯ್ತು.
ಆಯ್ತಮ್ಮ.
ಹಾ, ಆಯ್ತಪ್ಪ.
ನಾಲ್ಕು ಎರಡು ಬಿಟ್ಬಿಟ್ರಿ. ಅಣ್ಣ, ಒಳಗೆ ಬಂದ್ಬಿಡಿ, ಒಳಗೆ ಬನ್ನಿ. ಮಗುಗಾದ್ರೆ ತಲೆ ನೀರು ಹಾಕ ಬನ್ನಿ.
ಇರ್ರಿ ಹಂಗೆ ಒಂದೇ. ಆಗೋಯ್ತು. ಹಾ, ಆಯ್ತು ಆಯ್ತು.
ಇಲ್ಲ, ಆಗೋಯ್ತು. ಇಲ್ಲಮ್ಮ, ಆಗೋಯ್ತು.
ಬೆಂಕಿ ಬಿಟ್ಟಾಗ ಕೈ ಕೈ ಅವಳು ಹೋದಾಗೆಲ್ಲ ಬಿಡ್ತಾ ಇದ್ದೀರಾ?
ಒಳಗಿಂದ ಬಂದ್ಬಿಡ್ತದೆ ಅವಳಿಗೆ ಕೆಮ್ಮು. ಇಲ್ಲ, ಆಯ್ತಾ?
ಇಲ್ಲ ಇಲ್ಲ.
ಆಯ್ತಲ್ಲ. ಆಯ್ತು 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 ಆಯ್ತು, ಆಗೋಯ್ತು.
ಏನ್ ಹುಡುಕ್ತಾವಳೆ? ಇಲ್ಲ. ಓಯ್, ಯಾಕೆ?
ಆಗೋಯ್ತಾ?
ಯಾಕೆ ಇಟ್ಟು?
ನೆಕ್ಸ್ಟ್ ಅವರು ಕಂಪ್ಲೀಟಾಗಿ ಇನ್ನೂ ಮಾಡಿರಲಿಲ್ಲ. ಅವಳು ಉಸಿರು ಕಟ್ಬಿಡ್ತಾಯಿದ್ಲು ಒತ್ತಿ ಎತ್ತಿ. ಅದಕ್ಕೋಸ್ಕರ ಸ್ವಲ್ಪ ಸಮಾಧಾನ ಮಾಡಿ ಅಂತ ಹೇಳಿಬಿಟ್ಟು ಕೊಟ್ಟು ಕಳಿಸಿದ್ರು. ಮತ್ತು ಸ್ವಲ್ಪ ಅವಳಿಗೆ ಫೀಡ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಇತ್ತಲ್ಲ, ಅದನ್ನು ಮಾಡಿಸ್ಕೊ ಬಂದುಬಿಡಲಿ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸ್ದೆ. ಫೈನಲಾಗಿ ನನ್ನ ಮಗಳು ಹೇಗೆ ಕಾಣಿಸ್ತಾಳೆ? ಸ್ನಾನ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಫೈನಲಾಗಿ ಅವಳಿಗೆ ಸ್ನಾನ ಎಲ್ಲ ಮಾಡಿಸ್ಕೊಬಂದು ಹೊಸ ಬಟ್ಟೆ ಹಾಕಿ ಅವಳನ್ನ ಟೆಂಪಲ್ ಹತ್ರ ಕರ್ಕೊಂಡು ಹೋಗ್ತಾಯಿದ್ವಿ. ಹೇಗೆ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು, ಕಮೆಂಟ್ ಮಾಡಿ ಗೈಸ್.
ಏ, ಎತ್ಕೊಳ್ರಿ ಅವಳನ್ನ ನೀಟಾಗಿ. ಹಾಯ್. ಓ.
ನೆಕ್ಸ್ಟ್ ಅವಳಿಗೆ ಮುಡಿ ಕೊಟ್ಮೇಲೆ ಅಲ್ಲಿ ಅವಳಿಗೆ ನಾಮ ಎಲ್ಲ ಇಕ್ಸ್ಕೊಂಡು ಒಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಬಟ್ ನಮ್ಮ ಪುಣ್ಯಕ್ಕೆ ಅವತ್ತು ನಾವು ಸಂಡೇ ಹೋಗಿದ್ರಿಂದ ಅವತ್ತು ರಶ್ ಇರಲಿಲ್ಲ. ಅಂದರೆ ಸುಮಾರಾಗಿದ್ದರು, ಬಟ್ ಅಷ್ಟು ರಶ್ ಇರಲಿಲ್ಲ ಅವತ್ತು.
ಇಲ್ಲಿ ಮಗ್ನೆ ಮಂಕಿ.
ಓ, ಅಲ್ಲಿ ಕೋತಿ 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 ಕೋತಿ.
ಸ್ವಾಮಿ ಸ್ವಾಮಿ.
ಏಯ್.
ಒಂದರಿಯ ನಂದು ನನ್ನ ಮಗಳು ತೆಗಿ ಫೋಟೋ.
ಎಲ್ಲ ಇವರು ನಂದಿಯರಲ್ಲ. ಏ, ಪೂಜೆ ಮಾಡಲ್ರ ಕೇಳು.
ತಿರ್ಕೊಂಬಿಟ್ಟು.
ನೆಕ್ಸ್ಟ್ ಗೈಸ್, ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಫೋಟೋಸ್, ವೀಡಿಯೋಸ್, ಕ್ಲಿಪ್ಪಿಂಗ್ಸ್ನೆಲ್ಲ ತೊಗೊಂಡು ಬಂದ್ವಿ. ನೆಕ್ಸ್ಟ್ ಅಲ್ಲಿಂದ ರಾಮನಗರದಲ್ಲಿರುವಂಥ ಕಾಫೀಸ್ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದು ಮಸಾಲೆ ದೋಸೆ ತಿಂದ್ಕೊಂಡು ಡೈರೆಕ್ಟ್ ನಮ್ಮ ಮನೆಗೆ ಬಂದ್ವಿ. ಮನೆಗೆ ಬಂದು ಅಡ್ರೆಸ್ ಎಲ್ಲ ಚೇಂಜ್ ಮಾಡಿ ನಮ್ಮ ಪಾಪುದೊಂದು ಜೊತೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗ್. ಚಿನ್ನಮ್ಮ, ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಾನು ನಿಮ್ಗೆ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care.